ಹ್ಞೂ ಶಿವ, ನಿಂತು ನಿಂತು ಕಾಲ್ ಹರಿಯಾಕತ್ತು.
ಎಷ್ಟೊತ್ತು ಮಾಡಿದ್ರಿ ಇವ್ರು?
ಅಮ್ಮಾರ ಬರಂಗಿಲ್ರಿ ಅವ್ರು. ಬಂದ್ರ ಕೇಳ್ರಿ ಅವ್ರು. ಇವ್ರ ಅಣ್ಣ ಅಣ್ಣ ನಿಂತ ಹಗ್ರ ಇಲ್ರಿ ಅವ್ರು.
ಈ ಊರು ಗೌಡ್ಚೇನಿಲ್ಲೋ ನಾನು, ನನ್ನ ಮರ್ಯಾದೆ ಕೊಡ್ಲಿಕ್ಕಂದ್ರ ಹಾ ಮರ್ಯಾದೆ ಕೊಟ್ಟವ್ರನ್ನ ಬರ್ಬೇಕು ಇಲ್ಲಿಗೆ. ಬರ್ಲಿಲ್ಲ ಅಂದ್ರ ಅಲ್ಲಿಗೆ ಹೊಕ್ಕಿನ್ ನಾನು.
ನಮಸ್ಕಾರ ಗೌಡ್ಚನ್ಯರ, ಏನೋ ಬರಿ ಹೇಳಿದ್ರಂತ್ರಿ, ಏನಾರ ಕೆಲಸ ಇತ್ತನ್ರಿ ಅಮ್ಮಾರ?
ಹ್ಮ್ ಇತ್ತ ಕೆಲಸ ಯಾಕಪ್ಪ? ಆ ಮನಿಗೆ ನಿಮ್ ತಂಗಿ ಬಂದ್ರ ಆ ಚಂಡ ಹಿಡಿದು ಹೊರಗೆ ಹಾಕಂದ್ರಿ ಅಂತ ಯಾಕ? ಆ ಹಂಗ್ಯಾಕಂದ್ರಿ?
ಅಮ್ಮಾರ ನಿಮ್ಗೆಲ್ಲ ಗೊತ್ತಿದ್ದಿದ್ದೈತಿ, ನಮ್ಮ ಮರ್ಯಾದೆ ಎಷ್ಟು ತೆಗೆದಳ್ರಿ. ನಾ ಈಗೀಗ ಅಂತೇಳಿ ಒಳ್ಳೆ ಸಂಬಂಧ ಹುಡುಕಿದ್ದೆ. ಹಾಂ, ಈಕಿ ಲಗ್ನ ಆಗೋ ಹೊತ್ತಿಗೆ ಎದ್ದು ಓಡಿ ಬಂದ್ಲು. ನಮ್ಮ ಮರ್ಯಾದೆ ಹೋತಿಲ್ರಿ ಅಮ್ಮಾರ. ಮತ್ತೆ ಇಂತಕಿನ್ನ ತಂಗಿ ಅಂತ ಹೆಂಗೆ ಒಪ್ಕೊಲ್ರಿ ನಾನು?
ಅಲ್ರಿ ಅವರ, ಆ ನಾವೇನ್ ಈಕಿಗೆ ನಾ ಅನ್ಯಾಯ ಮಾಡಿದ್ವನ? ಆ ಚಲೋ ಮಂಟನ್ ಹುಡುಕಿದ್ವಿ, ಮತ್ತ ನಮಗ ಮರ್ಯಾದೆ ತೆಗದಳ್ರಿ ಊರಾಗ. ಈಗಾದ್ರೂ ಇವ್ರ ಹೆಣ್ಣು ಮಗಳು ಓಡ್ ಹೋಗ್ಯಾಳ ಓಡ್ ಹೋಗ್ಯಾಳ ಅಂದ್ರು. ಅಲ್ಲನ ನಾವ್ ಆಟ ಆದ್ರೂ ಮುಚ್ಕೊಂಡು ಸುಮ್ಮನ ಅದೀವ್ರಿ.
ಮುದ್ಕಕ್ ಲಗ್ನ ಮಾಡ್ಕೊಡಕತ್ತಿದ್ರಿ ನನ್ನ ತಂಗಿಯೋ? ನಾವು ಯಾರಿಗಾರ ಲಗ್ನ ಮಾಡ್ಕೊಡ್ತೀವಿ, ನಿಂದೇನು?
ನೀವಿಬ್ರು ಮಾತಾಡೋಂಗಿತ್ತಂದ್ರ ನಾನು ಯಾಕೆ ಇಲ್ಲಿ ನಿಂದಿರ್ಬೇಕು? ಅಲ್ಲಲ್ಲ ಹುಡುಗ, ಆ ಅಂತ ಮುದುಕಗ ಆ ಹುಡುಗಿ ಕೊಡಾಕತ್ತಿದ್ದಿ, ಆ ರೊಕ್ಕಕ್ಕೋಸ್ಕರ ಆ ಹುಡುಗಿ ಜೀವನ ಹಾಳು ಮಾಡಾಕತ್ತಿದ್ದಿ ನೀನು. ನಿನಗೂ ಒಂದ್ ಹೆಣ್ಣು ಮಗಳೈತಿ, ಆ ಅಂತ ಮುದುಕಗ ನೀ ಕೊಡ್ತೀಯನ ಹೇಳ ನೋಡೋಣ. ಅಯ್ಯ ನಮ್ಗೇನ್ ಅಂತದ್ ಬಂದತ್ರಿ, ನಾ ಯಾಕಂತಾರ ಕೊಡೋಣ್ರಿ? ಯಾಕವ ಕಳ್ ಚುರ್ರ ಅಂತನ? ಆ ಬರೇ ಕೊಡ್ಬೇಕು ಅಂದಿದ್ದಕ್ಕ ಇಷ್ಟು ಸಿಟ್ಟು ಬಂತು, ಮತ್ತ ಅಂತ ಮುದುಕನ್ ಕೂಡ ಈಗ ಹೆಂಗ ಬಾಳೆ ಮಾಡ್ಬೇಕು? ಆ ಯಾಕವ ನಿನ್ನ ಮಗಳದಾದ್ರ ಹಂಗ, ಹೆಣ್ಣು ಮಗಳದಾದ್ರ ಹಿಂಗನ? ನೀನು ಹೆತ್ತ ತಾಯಿ, ಆ ನೀ ಇದನ್ನೆಲ್ಲ ನೋಡ್ಕೊಂಡು ನೀ ಹೆಂಗ್ ಸುಮ್ಮಿದ್ದೆವ? ಆ ನಿನಗೆ ಹೇಳಕ್ ಬರ್ತಿತ್ತಿಲ್ಲ? ನಮ್ದು ಏನೈತ್ರಿ, ನನ್ನ ಮಾತು ಏನ ಕೇಳ್ತಾರನ್ರಿ ಇವ್ರು? ನನ್ನ ಪರಿಸ್ಥಿತಿನೂ ಗಂಭೀರ ಐತ್ರಿ. ನಾ ಇವ್ರು ಹೇಳ್ದಂಗೆ ಕೇಳಿಕಂದ್ರ ಅವರ ನನ್ನ ಎರಡು ಮಕ್ಕಳು ಲಗ್ನ ಹಾಕಿದ್ದಿಲ್ಲ. ನಾ ಅದಕ್ಕೆ ಹಲ್ಲ ನಾಲ್ಗೆ ಇಟ್ಕೊಂಡಿದೀನ್ರಿ. ನೀ ಯಾಕ ಅವ್ರಿಗೆ ಅನ್ಸ್ತೀಯ? ಆ ಏನ್ ನಿನ್ನ ಗಂಡನ ಆಸ್ತಿ ಏನ್ ಇವ ದುಡ್ದಿದ್ದನ ಅದು? ಇವ ದುಡ್ದು ಬಾಳೆ ಮಾಡಿದ್ದನ ಅದು? ಅಯ್ಯ ಹೊಲ ಮಾರ್ದಾದ್ರೆ ಏನಾತ್ರಿ? ಹಾ ದುಡ್ದಾಕರ್ ನಾವಲ್ಲನ? ಒಂದ್ ಹೆಣ್ಣಾಗಿ ಆ ಹಿಂಗತಿ ಮಾತಾಡಕ ನಾಚಿ ಬರಂಗಿಲ್ಲ ಅಲ್ಲೇ ನಿನಗ? ಹಾ ನಿಮ್ಮ ಅವ್ಗ ನಿಮ್ಮ ಅಣ್ಣ ನಿಮ್ಮ ತಮ್ಮ ಹಿಂಗತಿ ಮಾಡಿದ್ರು ಸುಮ್ಮಿರ್ತಿದ್ದೇನ? ಒಂದ್ ಮನಿಗೆ ಆ ಸೊಸಿ ಅದಾಕಿ ದೀಪ ಬೆಳಗಾಕ್ ಬರ್ಬೇಕು, ಆ ಅದನ್ನ ಮನಿಗೆ ಬೆಂಕಿ ಇಡಾಕ ಬರಬಾರ್ದು. ಅಣ್ಣನ ಹೆಂಡತಿ ಆ ವೈನಿ ಅದಾಕಿ ತಾಯಿ ಸಮ ಅಂತ ನಾಯಿಗತೆ ಮಾಡಬಾರ್ದು. ನಿಮ್ಮ ಅತ್ತೇನ ನಿನಗ ಮಂದಿಗತೆ ಕಷ್ಟ ಕೊಟ್ಟಾಳ ಅಲ್ಲೇ? ಆ ಹಂಗತಿ ಕಷ್ಟ ಕೊಟ್ಟಿದ್ರೆ ಎಲ್ಲಿರ್ತಿದ್ದಿ? ಪಾಪ ಬಾಯಿ ಸತ್ತಿದ್ದದಾವು, ಅದಕ್ಕ ಸುಮ್ಮಿರ್ತಾರಂತೇಳಿ ಇಟ್ಟೆಲ್ಲ ಎಬ್ಬಿಸ್ಬಿಟ್ಟಿರೇನ? ಯಾಕ ಈ ಊರಾಗ ಹೇಳಾರು ಕೇಳಾರು ಇಲ್ಲ ಅಂತ ಹೇಳಿದ್ರೇನ ಹೆಂಗ? ನಿಮ್ ಚಾಳಿನ ಆ ಊರ್ ಜನಕ್ಕೆಲ್ಲ ಕಲಿಸ್ಕೊಟ್ಟಿರಿ, ಮಾನ್ಗೆಗಳು ತಂದು ನಡಮನೆಗೆ ಇಟ್ರ ಅಂತ. ನೀನು ತವ್ರ ಮನೆಗೆ ಹೋದಾಗ ಆ ಹಿಂಗ ನಿಮ್ಮ ಅಣ್ಣ ತಮ್ಮರ್ನು ಆ ಮಾಡ್ ಕಳ್ಸಿದ್ರೆ ಸುಮ್ಮಿರ್ತಿದ್ದೇನ್ರಿ? ಮನೆ ಮುಟ್ಟ ಬಂದ್ ಹೆಣ್ಮಗಳಿಗೆ ಆ ಕತ್ತಿಡಿದು ಹೊರಗ ಕಳ್ಸಂದೆ ಅಂತ ಯಾಕ? ನಿನ್ನ ಚಾಳಿ ಆ ಬ್ಯಾರೆ ಹೆಣ್ಮಕ್ಳಿಗೆ ಕಳ್ಸಿ.
ಅವ್ರೇನ ನಿಮ್ಗೆ ಹೇಳಾರ್ದ ಲಗ್ನ ಆಗ್ಯಾರ, ಅದು ತಪ್ಪ ಇಲ್ಲ ಅನ್ನಂಗಿಲ್ಲ. ಆದ್ರ ಆ ಅವ್ರಿನ ತಪ್ಪಿನಾರು ಅವ್ರಿಗೆ ಆಗೈತಿಲ್ಲ, ನಿಮ್ದು ತಪ್ಪೈತಿ. ನೀವು ಸುದ್ದಿದ್ರಂದ್ರ ಅವ್ರ ಹಂಗತಿ ಹಾಕಿದ್ದಿಲ್ಲ. ರೊಕ್ಕದ ಆಸೆಕ ನೀವು ಲಗ್ನ ಮಾಡಕ್ ಹೊಂಟಿದ್ರಿ, ಆ ಹುಡುಗಿ ಬಾಳೆ ಹಾಳು ಮಾಡಕ್ ಹೊಂಟಿದ್ರಿ. ಲಗ್ನ ಮಾಡ್ಕೊಟ್ಟಿನ ಮುಗಿದು ಹೋತ್ರಿ, ಕೊಟ್ಟೆನ್ ಕುಲಕ್ ಹೊರಗ್ರಿ. ನಿಂತವ್ರ ಮನ್ಯಾಗನು ಹಿಂಗ ಮಾಡಿದ್ರ ಸುಮ್ಮನೆ ಇರ್ತಿದ್ದೇನ? ಎಷ್ಟ್ ಚಂದ ಮಾತಾಡಕತ್ತಿ. ಆ ಬಾಯನ್ ಹಲ್ಲು ಉದುರ್ಸಿ ನೀನು. ಆ ತವ್ರ ಮನಿ ಅಂತ ಎದಕ್ ಇರ್ತತಿ? ಹೆಣ್ಣಿಗೆ ಏನಾರ ಕಷ್ಟ ಬಂತಂದ್ರ ಆ ಮದ್ಯಕ್ ನೆನಪಾಗೋದ ತಾಯಿ ಮನಿ. ಆಕೆ ನಿಮ್ಮನ್ನ ಏನಾರ ಕೇಳಿಲ್ಲ ಬಂದು ಏನ ನಿಮ್ ಕೂಡ ಮಾತಾಡ್ಬೇಕಂತ ಬಂತು. ಆ ತವ್ರ ಮನಿಯಿಂದ ಆಶೀರ್ವಾದ ಸಿಗುತ್ತ ಅಂತೇಳಿ ಬಂತು. ಯಾಕ ಅರ್ಶಿನ ಕುಂಕುಮನ ಹುಟ್ಲಿಲ್ಲ ನಿನಗ? ಆ ಬಾರವ್ವ ಕುಂದ್ರಂತೆ ಒಂದು ಕಪ್ ಚಾ ಮಾಡಿ ಕುಡಿಸಿ ಅರ್ಶಿನ ಕುಂಕುಮ ಕೊಟ್ಟು ಕಳಿಸಿದ್ರೆ ಹೆಂಗಿರ್ತಿತ್ತು? ನಿಮ್ಮಪ್ಪ ಇದ್ನಂದ್ರ ಎಲ್ಲ ಜವಾಬ್ದಾರಿ ತಗೊಂಡ್ ಮಾಡ್ತಿದ್ದ. ಈಗ ನಿಮ್ಮಪ್ಪ ಸತ್ತಿಂದ ಮನಿಗೆ ಹಿರಿಯವ ನೀನು, ಹಿರಿಯ ಅಣ್ಣ ತಂದೆ ಸಮ ಅಂತ ನೀನು ಅವ್ರದೆಲ್ಲ ಆಗು ಹೋಗು ನೋಡ್ಕೊಂಡು ಹೋಗ್ಬೇಕು. ಬರೀ ನಿನ್ ಸ್ವಾರ್ಥ ನೋಡ್ಕೊಂಡ್ರೆ ಹೆಂಗ? ನಿಮ್ಮ ತಾಯಿ ನಿನ್ನ ಒಂಬತ್ತು ತಿಂಗಳ ಹೊತ್ತು ಹೆತ್ತು ಸಾಕ್ಯಾಳ, ಅದು ಕಬರಿಲ್ಲನ? ಈಗ ಆ ಆಕಿಗೆ ಬಾಯಿ ಬಂದಂಗ ಮಾತಾಡ್ತೀರಿ ಯಾಕ? ಯಾರು ಹೇಳೋರು ಕೇಳೋರು ಇಲ್ಲ ಅಂತ ಮಾಡಿರಿ ನೀವು ಊರಾಗ?
ಅವರ ಅವ್ರಿಗೆ ತ್ರಾಸ ಆಗಿತ್ತಂದ್ರ ಹ್ಮ್ ಆತಿಯರ್ನ ನಮ್ ಕೂಡ ಬಂದ್ಬಿಡ ಅಂತ ಹೇಳ್ರಿ. ಆ ಹುಡುಗಿ ಲಗ್ನ ನಾ ಮಾಡ್ಕೊಡ್ತೀನಿ ರೀ. ನನಗೂ ತಾಯಿ ಇಲ್ಲ, ನನಗೂ ಅಕ್ಕಂಗಿರಿಲ್ಲ, ನಾನು ಅವ್ರದ್ದು ಜವಾಬ್ದಾರಿ ಹೊತ್ಕೊಂತೀನಿ ರೀ. ನಾನು ಕಷ್ಟ ಆದ್ರೂ ಪರವಾಗಿಲ್ರಿ, ನಾ ದುಡ್ದು ಸಾಕ್ತೀನಿ.
ನೋಡ್ರಿ, ಇಂಥ ಅಳಿಯನ್ ಪಡಿಬೇಕಂದ್ರ ಪುಣ್ಯ ಮಾಡಿದಿ. ಹಾ, ಚಂದನ ಪದ್ಧತಿ ಕಲ್ಕೋ. ಇವತ್ತಿನ ದಿನ ನೀವು ನಿಮ್ಮಪ್ಪ ನಿಮ್ಮವ್ಗ ಆ ನಿಮ್ಮ ಅತ್ತಂಗಿಯರಿಗೆ ಮಾಡ್ತೀರಿ. ಮುಂದೊಂದ್ ದಿನ ನೋಡಿಲ್ಲ ನಿಮ್ಗೂ ತಪ್ಪಿದ್ದಲ್ಲ, ನಾಳೆ ನಿಮ್ಮ ಮಕ್ಳು ನಿಮಗೂ ಮಾಡ್ತಾರೆ ಹಿಂಗತಿ, ನಿಮ್ಮ ಮಕ್ಳಿಗೂ ಮಾಡ್ತಾರ. ಹ್ಮ್, ಚಂದನ ಪದ್ಧತಿ ಕಲ್ಕೋರಿ. ನನ್ನಾರು ತನ್ನಾರು ಅನ್ನೋದು ಇಟ್ಕೋಬೇಕು. ಹಾ, ತವ್ರ ಮನೆಯವ್ರು ಬರೋಣ ಹೆಂಗ ಓಡ್ಯಾಡಿ ಮಾಡ್ತೀರಿಲ್ಲ? ಯಾಕ ಮನಿಗೆ ಹೆಣ್ಮಗಳು ಬಂದ್ರ ಆ ಮೂಗ್ ಎದಕ್ ತಿರುತ್ತೀರಿ? ಅವ್ರೇನಾರ ನಿಮಗ್ ಮಾಡ್ಯಾರ? ಮಾಡಿದ್ರ ಸುಮ್ ಬಿಡ್ಬೇಡ್ರಿ, ಮಾಡ್ರಿ, ನಾ ಬ್ಯಾಡ ಅನ್ನಂಗಿಲ್ಲ. ಹಾ, ಎಲ್ಲಾರ್ನು ಒಂದ ತಕಡೆಗಿಟ್ಟು ತೂಗಬೇಡ. ನೀನು ಮಕ್ಕಳಿಗೆ ಬುದ್ಧಿ ಕಲ್ಸ ಕಲಿಯವ. ಹಾ, ಹಿಂಗತಿ ಬಿಟ್ರೆ ಹಿಂಗ ನೋಡು, ಅದೇನ ಅಂತಾರಲ್ಲ, ಇವು ಮಳುಗಳದಾವು. ನೀನು ಹಿರಿಯಕ್ಕಾಗಿ ಕುಂತ್ಕೊಂಡು ಬುದ್ಧಿ ಹೇಳ್ಬೇಕು ಅವ್ರಿಗೆ. ಅಂಜಿ ನಡೆಯೋದಲ್ಲ, ಅಂಜಿ ನಡೆಯುವಂತ ಬಾಳೆ ನೀ ಏನ್ ಮಾಡಿ? ಅಮ್ಮಾರು ಮುತ್ತಿನಂತ ಮಾತು ಹೇಳಿದ್ರು ನೋಡು.
ಕಣ್ಣು ಮುಂದೆ ನಿಂತ್ರಿ ಅಂದ್ರ ಕುಡ್ಗೋಲ್ ತಗೊಂಡ್ ಕಡದ್ ಬಿಡ್ತೀನಿ ನಿಮ್ಮಿಬ್ರು. ನಡ್ರಿ ಇನ್ನ.
ಸುಮ್ಮನೆ ನಿಂತಿಯಲ್ಲಿ ಅಪ್ಪ ಪಾಂಡ್ಯ, ನಿಮ್ಮ ಅಪ್ಪಗೊಂದಿಟ್ಟು ಹೇಳು.
ಹ್ಮ್ ಏನಂತ ಹೇಳೋದು ಅಪ್ಪಗ? ಏನ್ ಗಣಂಕಾರಿ ಕೆಲಸ ಮಾಡಿರಂತೆ ನಾನು ನಿಮ್ಮ ವಹಿಸ್ಕೊಂಡು ಮಾತಾಡ್ಬೇಕ? ನಮ್ಮವ್ವ ನಮ್ಮ ಅಕ್ಕ ಅನ್ನಕ ನನಗ ನಾಚಿ ಬರಾಕತ್ತತಿ. ಥೂ, ನೀ ಏನ್ ಮಕ ಮಕ ನೋಡ್ಕೊಂತ ನಿಂತಿ? ನಡಿ ಮಗನ. ನೋಡಿಲ್ಲ ಊರಾಗ ಇನ್ನೊಂದ್ಸತಿ ಇಂತ ಕಿತಿಬಿ ಮಾಡಿದೆ ಅಂದ್ರ ಮಗನ ನೀನು ಊರು ಬಿಟ್ಟು ಒದ್ದು ಓಡಿಸ್ಬಿಡ್ತೀನಿ. ಗೌಡ್ರ ಮುಂದೆ ಹೇಳ್ಸಿ ದುಡ್ಡು ತಿನ್ಲಿ ಮಗನ. ಆ ಒಬ್ರು ಬಾಳೆ ಹಾಳು ಮಾಡಿ ಆ, ರೊಕ್ಕ ಗಳಿಸ್ಕೊಂಡ್ ತಿನ್ನೋದಲ್ಲ, ದುಡ್ಡು ತಿನ್ಬೇಕು. ದುಡ್ಡು ತಿಂದಿದ್ದ ಇರ್ತತಿ ಮನುಷ್ಯನ ಹತ್ರ. ತಪ್ಪ ತಪ್ಪ ಏನ ಇನ್ನೊಮ್ಮೆ ಹಂಗತಿ ಮಾಡಂಗಿಲ್ಲ. ಯವ್ವ ತಂಗ್ಯವ, ನಂದು ತಪ್ಪಾಗೈತಿವ, ನನ್ ಕ್ಷಮಿಸ್ಬಿಡು.
ಬಾಯ್ ತುಂಬ ತಂಗಿ ಅಂತಂದಿ, ಇನ್ನೊಮ್ಮೆ ಯಾ ಹೆಣ್ಮಕ್ಳಿಗೂ ಇಂಥದ್ ಮಾಡಕ್ ಹೋಗ್ಬೇಡ. ರೊಕ್ಕ ಕೊಡ್ತಾರಂದ್ರ ಏನೆಲ್ಲ ಮಾಡೋದಲ್ಲ. ಹ್ಮ್, ನನ್ ಸರಿ ನಿನಗ ತಂಗಿಲ್ಲ. ಹ್ಮ್, ಒಂದಿಟ್ಟು ಚಂದನ್ ಜೀವನ ಮಾಡಿ ನೀನು. ಯಪ್ಪ,
ಏನಿಯಪ್ಪ ರಾಗ ತೆಗಿಬೇಡ್ರಿ, ನಡ್ರಿ ಅಂದ್ರೆ ನಡಿಬೇಕು.
ರೀ, ನಾ ನಿಮ್ ಏಂತಿ.
ನನಗ್ ಸತ್ರು ಮಕ ತೋರಿಸ್ಬೇಡ, ನಡಿ.
ಮಾವ, ಆದ್ರೂ ಮನಿ ಬಿಟ್ಟು ಹೊರಗೆ ಹಾಕೋದು ಸರಿ ಇಲ್ಲ, ಎಲ್ಲಿ ಹೋಗ್ಬೇಕು ಅವ್ರು?
ಸುಡುಗಾಡಕ್ ಹೋಗ್ಲಿ ಸುಮ್ಮಿರು ನೀಲವ ನೀನು. ಹ್ಮ್ ಇಂಥವ್ರು ಒಂದಿಟ್ಟು ಹೊರಗೆ ಬೀಳ್ಬೇಕು. ಹೊರಗೆ ಬಿದ್ದು ಆ ಕೂಳ್ ಕೂಳ್ ನೀರ್ ನೀರ್ ಅಂದು ಪರದಾಡ್ಬೇಕು. ಆವಾಗ ಇವರಿಗೆ ಮನುಷ್ಯರ ಬೆಲೆ ಕೂಳಿನ ಬೆಲೆ ಗೊತ್ತಾಗತ್ತ. ಒಳಗೆ ಹೋಗ್ರಿ ಇಬ್ರು, ನಾ ಹಿಂದೆಗಡೆ ಬರ್ತೀನಿ ಅಂತ.
ಮಾವ, ನಿನ್ನಂತ ಗಂಡನ್ ಪಡಿಬೇಕಂದ್ರೆ ಪುಣ್ಯ ಮಾಡಿದ್ ನಾನು. ಅಲ್ಲ, ಅವ ಹುಲ್ಲಪ್ಪ ಹಂಗತಿ ಹೇಳನ, ನೀನು ಅವನ ಮಾತು ನಂಬಿದಂತ ಮಾಡಿದ್ ನಾನು. ನೀ ಕೈ ಹಿಡ್ಕೊಂಡು ಹೋದಿಲ್ಲ ಅವ್ರ ಮನೆಗೆ, ನಂಬಿದಂತ ಮಾಡಿದೆ ನಾನು. ಆದ್ರ ನನ್ನ ಮ್ಯಾಲ ನಂಬಿಕೆ ಇಟ್ಟಿಲ್ಲ ಮಾವ, ಸಾಕ. ಒಂದ್ ಹೆಣ್ಣಿಗೆ ಇನ್ನೇನ್ ಬೇಕು ಮಾವ?
ಗಂಡ ಅದವ ಹೆಂಡತಿನ ಅರ್ಥ ಮಾಡ್ಕೋಬೇಕು ನೀಲಿ. ನೀ ಏನ್ ಅನ್ನೋದು ನಾನು ಅರ್ಥ ಮಾಡ್ಕೊಂಡಿನಿ. ಕಷ್ಟ ಸುಖದಾಗ ಭಾಗಿಯಾಗವನ ಗಂಡ. ಹೆಂಡತಿ ಏನು ಅನ್ನೋದು ಗಂಡಗ ಗೊತ್ತಾದ್ರ ಸಾಕು. ನಾ ತಪ್ಪು ಮಾಡ್ದಾಗನು ನೀ ನನ್ನ ಕ್ಷಮಿಸಿದಿ. ಆ ಅಂತಾದ್ರಾಗ ನೀ ಏನೂ ತಪ್ಪು ಮಾಡಿಲ್ಲ, ಆದ್ರೂ ನಿನಗೆ ನಾನು ಶಿಕ್ಷೆ ಕೊಡ್ತೀನ. ನೀ ಏನನ್ನೋದು ನನಗೆ ಗೊತ್ತಿಲ್ಲನ. ನೀನು ಗಂಗೆ ಅಷ್ಟೇ ಪವಿತ್ರಳು.
ಮಾವ, ನಿನ್ನಂತ ಗಂಡನ್ ಪಡಿಬೇಕಂತ ಭಾಳ ಪುಣ್ಯ ಮಾಡೀನಿ ನಾನು. ನಿನ್ ಜಗದಾಗ ನೀನ್ ಬಿಟ್ಟು ಬ್ಯಾರೆ ಯಾರು ಇದ್ರಂದ್ರ ಕರೆ ಅಂತ ನಂಬಿಡ್ತಿದ್ರು. ನನ್ನ ಬಾಳೆ ಏನಾಕಿತ್ತ ಏನ? ನಾ ಭಾಳ ಪುಣ್ಯವಂತದೀನಿ. ಹೆಂಡತಿನ ಗಂಡ ಅರ್ಥ ಮಾಡ್ಕೋಬೇಕು, ಗಂಡನ ಹೆಂಡತಿ ಅರ್ಥ ಮಾಡ್ಕೋಬೇಕು. ಅವಾಗ ಗಂಡ ಹೆಂಡತಿ ಅನ್ನೋ ಒಂದು ಸಂಬಂಧಕ್ಕೆ ಬೆಲೆ ಬರ್ತೈತಿ ಮಾವ. ಇವತ್ತ ನಮ್ಮ ಇಬ್ರು ಜೀವನಕ್ಕೆ ಒಂದು ಬೆಲೆ ಬಂತ್ ಮಾವ. ನನ್ನ ಪಾಲಿನ ದೇವ್ರ ಮಾವ ನೀನು.
ಸಾಕು ಸಾಕು, ಅಳಬಾರ್ದು. ಹೊಟ್ಲಿದ್ದಾಗ ಹಾಗೆಲ್ಲ ಅಳಬಾರ್ದು. ನಡಿ ಒಳಗೆ, ಏನಾರ ಹೊಟ್ಟಿ ತಿಂದಿವೋ ಏನಿಲ್ಲೋ ನಡಿ. ಇನ್ ಯಾವತ್ತೂ ಕಣ್ಣೀರು ಹಾಕಕ್ಕೆ ಹೋಗ್ಬೇಡ. ನಾನು ತಪ್ಪು ಮಾಡಿದೆ. ನಮ್ಮ ಮೊದ್ಲೇಕ ನಮ್ಮ ಅಕ್ಕನ ಮಾತು ನಮ್ಮ ಅವನ ಮಾತು ಕೇಳಿ ನೀನು ಭಾಳ ಕಷ್ಟ ಕೊಟ್ಟೆ. ಆದ್ರೆ ನೀನು ಏನು ಅನ್ನೋದು ನನಗೆ ಅರ್ಥ ಆತು. ದೇವರು ನನಗೆ ನಿನ್ನ ವರವಾಗಿ ಕೊಟ್ಟನ. ನಮ್ಮವ್ವ ಮಾಡಿದ ತಪ್ಪಿಗೆ ನನಗೆ ಕ್ಷಮಿಸ್ಲಿ.
ನೀನ್ ಯಾಕೆ ಕ್ಷಮೆ ಕೇಳ್ತಿ ಮಾವ? ಅತ್ತಿಗೆ ನನ್ನ ಮ್ಯಾಗ ತಪ್ಪಿತ್ತಂದ್ರೆ ಯಾರು ಏಟ್ ಹೊಡಿಬೋದಿತ್ತು. ಆ ಅದು ಬಿಟ್ಟು ಹಿಂಗತಿ ಮಾಡಬಾರ್ದಿತ್ತು ಅತ್ತಿ. ಚಿಗವನು ಹಿಂಗತಿ ಮಾಡಬಾರ್ದಿತ್ತು. ಇವ್ರ ಮನೆಯವ್ರು, ಹೊರಗ್ನವ್ರಲ್ಲ ನನಗ. ನಾನು ಇವ್ರಿಗೆ ಏನ್ ಮಾಡಿದ್ದೆ? ಯಾಕೆ ನನ್ನ ಮ್ಯಾಗ ಇಷ್ಟೊಂದು ದ್ವೇಷ ಇವ್ರಿಗೆ?
ಕೆಲವೊಬ್ರು ಹಂಗೆ ಇರ್ತಾರ, ಅವ್ರನ್ನ ಬದಲು ಮಾಡೋಕೆ ಆಗಂಗಿಲ್ಲ. ಸಮಯ ಸಂದರ್ಭನ ಅವ್ರನ್ನ ಬದಲು ಮಾಡ್ಬೇಕು. ಇನ್ನ ನಿನ್ನ ಕಷ್ಟದ ಕಾಲ ಹೋದು, ನಿನ್ನ ರಾಣಿ ಥರ ಇಟ್ಕೊಂತೀನಿ. ನಡಿ ಒಳಗೆ ನಡಿ. ಏನೇ ಕಷ್ಟ ಬರಲಿ ಏನೇ ಸುಖ ಬರಲಿ, ಇಬ್ರು ಗಂಡ ಹೆಂಡತಿ ಹಂ ಅದನ್ನ ಕಷ್ಟ ಸುಖನ ಹಂಚ್ಕೊಂಡು ಜೀವನ ಮಾಡೋಣ.
ಹೌದು ಮಾವ, ಜೀವನದಾಗ ಯಾವುದೂ ಶಾಶ್ವತ ಅಲ್ಲ. ಶಾಶ್ವತವಾಗಿ ಉಳಿಯೋದು ಪ್ರೀತಿ, ಪ್ರೇಮ, ವಿಶ್ವಾಸ ಇದೊಂದ ಮಾವ.
ಹ್ಞೂ ಹ್ಞೂ ಸಾಕು ಸಾಕು ಹತ್ತಿದ್ದು, ನಡಿ ಒಳ ನಡಿ. ಇನ್ನು ಏನು ತಿನ್ಲಿಕ್ಕಂದ್ರ ನನ್ನ ಹೊಟ್ಟೆಗಿರೋ ಮಗ ಒದ್ದಾಡ್ತಿರ್ತಾನ. ಹಾಂ, ನನ್ನ ಮಗನ ಉಪವಾಸ ಇರ್ತೀಯನ್ಲೇ, ನಡಿ ಊಟ ಮಾಡಿ ನಡಿ. ಇವತ್ತು ನಾನು ಅಡುಗೆ ಮಾಡ್ತೀನಿ ನಿನಗೆ ಅಂತೇಳಿ.
<laughs> ನೀ ಅಡಿಗೆ ಮಾಡ್ತಿ ಮಾವ? ನಿನಗೆ ಅಡಿಗೆ ಮಾಡಕ್ ಬರುತ್ತಾ?
ನೋಡಿ ನಡಿ ಹೆಂಗೆ ಮಾಡ್ತೀನಿ. ಹಾಂ, ಏನು ನನಗೇನು ಅಡುಗೆ ಮಾಡಕ್ಕೆ ಬರಂಗಿಲ್ಲ ಅಂತ ಅನ್ಕೊಂಡೇನಿ ಹೆಂಗೆ? ಇವತ್ತು ನನ್ನ ಕೈಯಾಗಿಂದ ಊಟ ಒಂದು ನಡಿ, ಹೆಂಗಿರ್ತತ್ ನೋಡು.
ಆಯ್ತಾಯ್ತು, ಏನ್ ಮಾಡ್ಕೊಡ್ತೀನಿ ನೋಡು ನಡಿ.